ಕೋಲಾರ ತಾಲೂಕು ಹೋಳೂರು ಹೋಬಳಿ ಐತರಾಸನಹಳ್ಳಿ ಗ್ರಾಮ ಪಂಚಾಯಿತಿ ಕೊಂಡೇನಹಳ್ಳಿಯ ಶ್ರೀ ವಿನಾಯಕ ಯುವಕರ ಬಳಗದಿಂದ ಅದ್ದೂರಿ ಗಣೇಶ ವಿಸರ್ಜನೆ. ಕೋಲಾರ ತಾಲೂಕು ಹೋಳೂರು ಹೋಬಳಿ ಐತರಾಸನಹಳ್ಳಿ ಗ್ರಾಮ ಪಂಚಾಯಿತಿ ಕೊಂಡೇನಹಳ್ಳಿಯ ಶ್ರೀ ವಿನಾಯಕ ಯುವಕರ ಬಳಗದಿಂದ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಆಚರಿಸುತ್ತಿರುವ ಗಣೇಶೋತ್ಸವವನ್ನು ಕಳೆದ ಐದು ದಿನಗಳ ಕಾಲ ಆಚರಿಸಿ ಭಾನುವಾರ ವಿಶೇಷ ಮೂವತ್ತು ಜನರ ತಮಟೆ ತಂಡದೊಂದಿಗೆ ರಾತ್ರಿ ಗ್ರಾಮದಲ್ಲಿ ಅದ್ದೂರಿ ಮೆರವಣಿಗೆ ಮಾಡುವ ಮೂಲಕ ಗಣೇಶ ಮೂರ್ತಿಯನ್ನ ವಿಸರ್ಜನೆ ಮಾಡಿ ಗಣೇಶ ಮಹೋತ್ಸವಕ್ಕೆ ತೆರೆ ಎಳೆದರು. ಗ್ರಾಮಕ್ಕೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಮಾತನಾಡಿದ ಯುವಕರು, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಗ್ರಾಮದ ಹಿರಿಯರ ಹಾಗೂ ಯುವಕರ ಸಹಕಾರದಿಂದ ಗಣೇಶ ಮಹೋತ್ಸವವನ್ನು ಅದ್ದೂರಿಯಾಗಿ ನಡೆಸಿಕೊಂಡು ಬರುತ್ತಿದ್ದು, ಮುಂದಿನ ಪೀಳಿಗೆಯೂ ಇದೇ ರೀತಿ ಒಗ್ಗಟ್ಟಿನಿಂದ ಗಣೇಶ ಮಹೋತ್ಸವ ಆಚರಿಸಿಕೊಂಡು ಬರಲಿ ಎಂದು ಆಶಿಸಿದರು. ಈ ಬಾರಿಯ ಇಪ್ಪತ್ತೈದನೇ ವರ್ಷದ ಗಣೇಶೋತ್ಸವ ಪ್ರತಿ ವರ್ಷದಂತೆ ಅದ್ದೂರಿಯಾಗಿ ನಡೆದಿದ್ದು, ಪ್ರತಿದಿನ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿ ಮಕ್ಕಳಿಗೆ ಹಾಗೂ ಹಿರಿಯರಿಗೆ ಹಲವು ಬಗೆಯ ಆಟಗಳನ್ನು ಆಡಿಸಿ ಬಹುಮಾನ ವಿತರಣೆ ಮಾಡಲಾಗಿದೆ. ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲೆಂದು ಅವರಿಗೆ ಅಗತ್ಯವಾದ ನೋಟ್ ಪುಸ್ತಕಗಳನ್ನು, ಪೆನ್, ಪೆನ್ಸಿಲ್ ವಿತರಣೆ ಮಾಡಿದ್ದು, ಐದು ದಿನ ಗ್ರಾಮಸ್ಥರಿಗೆ ಮೈಸೂರು ಪಾಕ್, ಹೋಳಿಗೆ ಹಾಗೂ ಕಡುಬು ಮತ್ತು ವಿವಿಧ ರೀತಿಯ ಸಿಹಿ ತಿನಿಸುಗಳೊಂದಿಗೆ ಲಘು ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು ಎಂದು ವಿವರಿಸಿದರು. ಯಾವುದೇ ರಾಜಕೀಯ ಪಕ್ಷಗಳ ನಾಯಕರುಗಳನ್ನು ಗ್ರಾಮದಲ್ಲಿ ನಡೆಯುವ ಚಟುವಟಿಕೆಗಳಿಗೆ ಆಹ್ವಾನ ನೀಡದೆ ಕೇವಲ ಗ್ರಾಮದ ಯುವಕರು ಮತ್ತು ಹಿರಿಯರು ಸೇರಿಕೊಂಡು ಸಂಭ್ರಮದಿಂದ ಆಚರಿಸುತ್ತಿರುವುದು ಈ ಗ್ರಾಮದ ವಿಶೇಷತೆಯಾಗಿದೆ.
ಜೈಕಾರ ಜೈಕಾರ ಜೈ ಜೈ ಗಣೇಶ.
ದೇವ್ರ
ಜೈ ಜೈ ಗಣೇಶ, ಜೈ ಜೈ ಗಣೇಶ. ಅಲ್ಲಿ ನೋಡು, ಇಲ್ಲಿ ನೋಡು, ಅಕ್ಕನ್ ಕೇಳು, ಅಮ್ಮನ್ ಕೇಳು, ಅಣ್ಣನ್ ಕೇಳು, ಚಿಕ್ಕನ ನೋಡು. ಜೈ ಜೈ ಗಣೇಶ, ಜೈ ಜೈ ಗಣಪತಿ.
ಕೈಗಾಕೋ ರಿಂಗು, ನಮ್ ಗಣೇಶ ಕಿಂಗು.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಕೊಂಡೇನಹಳ್ಳಿ ಯುವಕರ ಬಳಗದಿಂದ ಇಪ್ಪತ್ತೈದನೇ ವರ್ಷದ ಅದ್ದೂರಿ ಗಣೇಶ ಮಹೋತ್ಸವ ಏನು ಇಪ್ಪತ್ತೈದು ವರ್ಷಗಳಿಂದ ಸದಾಕಾಲ ಇದೇ ಥರ ನಡ್ಕೊಂಡ್ ಬರ್ತಾ ಇದ್ದೀವಿ. ಹಾಗೆ ಈ ಗ್ರಾಮದಲ್ಲಿ ತುಂಬ ಅದ್ದೂರಿಯಾಗಿ ಮಾಡ್ತೀವಿ. ಏನು ಐದು ದಿನಗಾಲ ಎಲ್ಲ ಒಂದು ಐವತ್ತು ಜನ ಯುವಕರಿದ್ದು ತುಂಬ ಅದ್ದೂರಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಇಪ್ಪತ್ತೈದನೇ ವರ್ಷದ್ದು. ಅದೇ ರೀತಿ ನಾವು ಮುಂದಿನ ದಿನದಲ್ಲೂ, ಯಾಕಂದರೆ ಎಲ್ಲರೂ ಯುವ ಪೀಳಿಗೆ ಇದೇ ಥರ ನಡ್ಕೊಂಡು ಹೋಗಬೇಕು ಅಂತಂತ ನಮ್ಮಲ್ಲಿ ಎಲ್ಲ ಕ ಎಲ್ಲದರಲ್ಲೂ ಕಳಕಳನೆ ಮಾಡಿಕೊಂಡು ಎಲ್ಲ ಏನು ನಮ್ಮ ಇನ್ನೂ ಯುವಕರು ಇದಾರಲ್ವ, ಅವ್ರು ಇನ್ನೂ ತುಂಬ ಅದ್ದೂರಿಯಾಗಿ ಮಾಡಬೇಕು ಮುಂದಿನ ದಿನಗಳಲ್ಲೂ ಅಂತ ಕೇಳ್ಕೊಳ್ತಾ ನಮಸ್ಕಾರ ಮಾಡ್ತೀನಿ.
ವಿನಾಯಕರ ಬಳಗ ಕೊಂಡೇನಹಳ್ಳಿ ಯುವಕರ ಸಂಘದಿಂದ ಇಪ್ಪತ್ತೈದನೇ ವರ್ಷದ ವಾರ್ಷಿಕ ಮಹೋತ್ಸವ ಅಂಗವಾಗಿ ನಾವು ದಸರಾ ಪ್ರಯುಕ್ತ ಗಣೇಶ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಸತತ ಐದು ದಿನಗಳಿಂದ ಎಲ್ಲ ಪೂಜೆ ಪುನಸ್ಕಾರ, ಅನ್ನದಾನ ಹಾಗೂ ಮಕ್ಕಳಿಗೆ ವಿದ್ಯಾಭ್ಯಾಸ ಮಕ್ಕಳಿಗೆ ಎಲ್ಲ ಪುಸ್ತಕ ವಿತರಣೆ ಎಲ್ಲ ಮಾಡಿ ಅದ್ಭುತವಾಗಿ ಎಲ್ಲ ಕಾರ್ಯಕ್ರಮವನ್ನು ಎಲ್ಲ ತುಂಬ ಯಶಸ್ವಿಯಾಗಿ ಮಾಡಿದ್ದಾರೆ. ಆ ಎಲ್ಲ ಮನೋರಂಜನೆ ಕಾರ್ಯಕ್ರಮಗಳು, ಮಕ್ಕಳಿಂದ ಆಟ ಆಟಗಳು ಎಲ್ಲ ಮ ಎಲ್ಲ ನೃ- ನೃತ್ಯಗಳು ಎಲ್ಲ ಮಾಡಿ ಎಲ್ಲ ಥರ ಎಲ್ಲ ಯಶಸ್ವಿಯಾಗಿ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಇವತ್ತು ಗಣೇ ಐದನೇ ದಿನ ಗಣೇಶನ ವಿಸರ್ಜನೆ ಮಾಡ್ತಾ ಇದ್ದೀವಿ. ಎಲ್ಲ ಗ್ರಾಮಸ್ಥರು ಹಾಗೂ ಎಲ್ಲ ನಮ್ಮ ಸಂಘದ ಸದಸ್ಯರು, ಐವತ್ತೈದು ಜನ ಸಂಘದ ಸದಸ್ಯರು ಏನಿದ್ದಾರೆ, ಎಲ್ಲರ ಇದರಿಂದ ಸಹಕಾರದಿಂದ ಇವತ್ತು ಅದ್ಧೂರಿಯಾಗಿ ತಮಟೆ ವಾದ್ಯಗಳ ಮೂಲಕ ಅದ್ಧೂರಿಯಾಗಿ ವಿಸರ್ಜನೆ ಮಾಡ್ತಾ ಇದ್ದೀವಿ. ಇದೇ ಥರ ಮುಂದಿನ ಪೀಳಿಗೆಯವರು ಸಹ ಇದೇ ಥರ ನಮ್ಮ ಗ್ರಾಮದಲ್ಲಿ ಗಣೇಶೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಿ ಯಾವುದೇ ಗಲಾಟೆಗಳಿಗೆ ಆಸ್ಪದ ಕೊಡದೆ ಎಲ್ಲರೂ ಖುಷಿ ಖುಷಿಯಾಗಿ ನಾವು ಮುಂದೆ ಗಣೇಶೋತ್ಸವವನ್ನು ಆಚರಣೆ ಮಾಡ್ಕೊಂಡು ಹೋಗೋಣ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ. ಧನ್ಯವಾದಗಳು.
ಅದೇ ರೀತಿ ಈ ಸಮಾರಂಭಕ್ಕೆ ಎಲ್ಲ ಆಹ್ವಾನ ಇರೋ ನಮ್ಮ ಈ ಕೊಂಡೇನಹಳ್ಳಿ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಹಾಗೂ ಕೊಂಡೇನಹಳ್ಳಿಯ ಹಿರಿಯ ಕಿರಿಯ ಮತ್ತು ಅಕ್ಕ ಅಣ್ಣ ತಂಗ ತಮ್ಮಂದಿರಿಗೂ ಎಲ್ಲರಿಗೂ ನಮಸ್ಕಾರಗಳು ತಿಳಿಸ್ತಾ, ಹಾಗೂ ಏನು ನಮ್ಮ ಆ, ಎಲ್ಲ ಇದು ಪೊಲೀಸ್ ಇಲಾಖೆ ಆಗಿರ್ಬೋದು ಮತ್ತು ನಮ್ಮ ವಾರ್ತಾ ಇಲಾಖೆ ಆಗಿರ್ಬೋದು, ಏನೆಲ್ಲ ಬಂದಿರೋರ್ಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ತಾ ತುಂಬ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ಬೇಕು ಅಂತಂತ ಹೇಳ್ತಾ ಧನ್ಯವಾದಗಳು ಮಾಡ್ತಾ ಇದ್ದೀವಿ.